ಲೋ kirikkeerthi, ನೀನ್ kirikkeerthi ಅಲ್ಲ ಕಣೋ, ನೀನು ಕಿತ್ತೋದ್ ಕೀರ್ತಿ ನೀನು. ಆ ಸಮೀರ್ ಅನ್ನೋ ಹುಡ್ಗನ್ ಬಗ್ಗೆ ಹೋಗಿ ವಿರುದ್ಧವಾಗಿ ಅವ್ನ ವಿರುದ್ಧವಾಗಿ ವಿಡಿಯೋ ಮಾಡ್ತೀಯಲ್ಲೋ, ಹೆಣ್ಮಕ್ಳ ಪರವಾಗಿ ನಿಂತಿದ್ದಾನ ಕಣೋ ಅವನು, ಹಿಂದೂ ಹೆಣ್ಮಕ್ಳ ಪರ ನಿಂತಿದ್ದಾನ ಅವನು. ನಿನ್ ಕಿತ್ತೋದ ಚಾನಲ್ ಅಲ್ಲಿ, ನಿನ್ ಕಿತ್ತೋದ್ ಗಂಟ್ಲಲ್ಲಿ ಯಾವತ್ತಾದ್ರೂ ಸೌಜನ್ಯ ಬಗ್ಗೆ ಒಂದ್ ವಿಡಿಯೋ ಮಾಡ್ಬಿಟ್ಟು ಸಪೋರ್ಟಿವ್ ಆಗಿ ಮಾತಾಡಿದ್ಯೇನೋ ನೀನು? ಆ ನೀನ್ ಕಂಡೋರ್ ಹೆಣ್ಮಕ್ಳ ಮನೆ ಮೇಲೆ ಕಲ್ಲೊಡಿಲಿ ಅಂತ ವಿಡಿಯೋ ಮಾಡಿರೋ ಅಂತ ಲೂಸು ನೀನು.
ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ. ನಡೆದಿರುವಂತಹ ಘಟನೆ ಯಾವ ಸ್ಥಳದಲ್ಲಿ ನಡೆದಿರುತ್ತೆ ಆ ಹೆಸರನ್ನ ತಗೊಳ್ದೆ ಪಾಕಿಸ್ತಾನದ ಹೆಸರನ್ನ ತಗೊಳ್ಬೇಕಿತ್ತಾ? ಆಗ ತಗೊಂಡಿದ್ರೆ ನಿಮ್ಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಿತ್ತೇನೋ. ಆದ್ರೆ ಈ ಘಟನೆ ಅಂದ್ರೆ ಅತ್ಯಾಚಾರ ಮತ್ತು ಕೊಲೆ ಸೌಜನ್ಯಾಳದ ಏನಾಗಿದೆ ಧರ್ಮಸ್ಥಳ, ಆ ಹೆಸರನ್ನ ತಗೊಳೋದಕ್ಕೆ ನಿಮ್ಗೆಲ್ಲ ಬೆಂಕಿ ಬಿದ್ದುಬಿಟ್ಟಿದ್ಯಾ ಹಿಂದೆ? ಅದಕ್ಕೆ ಆ ರೀತಿ ಮಾತಾಡ್ತಿದ್ಯಾ? ನನ್ನ ಧರ್ಮಸ್ಥಳದ ಬಗ್ಗೆ ಮಾತಾಡ್ಬೇಡ. ಏನ್ ಮಾತಾಡಿದ ನನ್ನ ಧರ್ಮಸ್ಥಳದ ಬಗ್ಗೆ? ಆತ ಸತ್ಯ ಹೇಳಿದ್ದಾನೆ, ಫ್ಯಾಕ್ಟ್ ಏನಿದೆ, ಎಲ್ಲಿ ನಡೆದಿದೆ ಅದನ್ನ ಹೇಳಿದಾನೆ. ಧರ್ಮಸ್ಥಳದಲ್ಲಿ ನಡೆದಿದೆ, ಹಾಗಾಗಿ ಧರ್ಮಸ್ಥಳದ ಹೆಸರನ್ನು ಹೇಳಿದ್ದಾನೆ. ನಿನಗೆ ಒಬ್ಬ ಹೆಣ್ಣು ಮಗಳ ಪರವಾಗಿ, ಹೆಣ್ಣು ಮಗಳಿಗೆ ದೌರ್ಜನ್ಯ ಆಗಿದೆ, ಅನ್ಯಾಯ ಆಗಿದೆ, ಆಕೆ ಸಾವಿಗೆ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದಾಗ ಅದರ ಪರವಾಗಿ ಹೋರಾಟ ಮಾಡುವಂತ ಗಂಡಸ್ತನ ನಿಂಗಿದ್ರೆ ನೀ ಹೋರಾಟ ಮಾಡು, ಇಲ್ಲ ಹೋರಾಟ ಮಾಡೋರ್ಗೆ ಬೆಂಬಲ ಆದ್ರೂ ಕೊಡು. ಅದನ್ನ ಬಿಟ್ಟು ಈ ವಿಚಾರದಲ್ಲಿ ಧರ್ಮ ದೇವರನ್ನ ಮುಂದಕ್ಕೆ ತಂದ್ರೆ ನಾವು ಹೆಣ್ಮಕ್ಳು ಸೇರ್ಕೊಂಡು ನಿನಗೆ ಪೊರಕೆ ಸೇವೆ ಮಾಡ್ಬೇಕಾಗತ್ತೆ. kirikkeerthi, ಕೇಳಿಸ್ತಾ ಇದ್ಯಾ? ಹಾಗೆ ನಿನ್ನಂತ ಗಾಂಡುಗಳ ಕೈಯಲ್ಲಿ ಈ ಸತ್ಯವನ್ನ ಹೇಳೋಕೆ ಸಾಧ್ಯ ಇಲ್ಲ ಅಂತಾನೆ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಸಮೀರ್ ಅಂತ ಹುಡುಗನಿಂದ ಈ ಸತ್ಯವನ್ನ ಜನರಿಗೆ ತಿಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಅರ್ಥ ಆಯ್ತಾ? ಗಾಂಡು ತರ ಬದುಕ್ಬೇಡ, ಗಂಡ್ಸಾಗಿ ಬದುಕು kirikkeerthi, ಓತಿಕ್ಯಾತ ನನ್ನ ಮಗನೇ. ಇದು ಬರೀ ವಾರ್ನಿಂಗ್ ಅಷ್ಟೇ. ಇನ್ನೊಂದ್ಸಲ ಏನಾದ್ರೂ ಧರ್ಮ ದೇವರನ್ನ ಇಂತಹ ವಿಚಾರಗಳಲ್ಲಿ ತಂದ್ರೆ ಹುಡುಕೊಂಡು ಬಂದು ಹೊಡಿಬೇಕಾಗತ್ತೆ ನಿನಗೆ. ಹುಷಾರಾಗಿರು.
ನನ್ನ ಬಾಯಲ್ಲಿ ಇನ್ನೂ ಸರಿಯಾಗಿ ಬಂದ್ಬಿಡತ್ತಾಯ್ತಾ? ನೀನೆಲ್ಲ ಒಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೇನೆ ನಾಲಾಯಕ್ಕು. ಆ ದೇವ್ರ ನಿನ್ ಜೀವನದಲ್ಲಿ ಚಿಲಿ ದಾಂಡು ಗೋಳಿ ಆಟ ಆಡ್ಬಿಟ್ಟವನೆ, ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿನಗೆ? ಆ ಭಗವಂತ ಇನ್ನೆಷ್ಟೋ ನಿನಗ್ ಬುದ್ಧಿ ಕಲ್ಸಕ್ಕಾಗತ್ತೆ? ನಿನ್ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ. ನಿನ್ ಮನೆ, ನಿನ್ನ ನಿನ್ ಜೀವನನ ಫಸ್ಟ್ ಆಫ್ ಆಲ್ ನಿನಗ್ ಬದುಕಕ್ಕೆ ಧೈರ್ಯ ಇಲ್ಲ, ಆ ಮಟ್ಟಕ್ಕೆ ಹೋಗಿದ್ದೆ ನೀನು. ಏನೋ ದೇವ್ರು ಧೈರ್ಯ ಕೊಟ್ಟು ಒಂಚೂರು ಮೂರೊತ್ತು ಊಟ ಕೊಟ್ಟು ಒಂದ್ ಒಳ್ಳೆ ಫ್ಯಾಮಿಲಿ ಕೊಡ್ಲಿ ಅಂತ ಕೇಳ್ಕೊಂಡ್ ಬದುಕೋಣ ಅಂದಿರಾ. ಬೇರೆಯವ್ರ ಜೀವನದಲ್ಲಿ ಆಟ ಆಡೋದೇ ಆಗೋಯ್ತಲ್ಲೋ ನಿಂದು. ನನ್ನ ವಿರುದ್ಧ ಒಂದಷ್ಟು ವಿಡಿಯೋಸ್ ಮಾಡಾಕಿದ್ದೆ, ನಿನಗ್ ನೆಮ್ಮದಿ ಆಗ್ಲಿಲ್ಲ. ನೀವ್ ಹಿಂದೂನಾ ನೀವ್ ಹಿಂದೂನಾ ಅಂತ ಪ್ರಶ್ನೆ ಮಾಡಿದ್ದೆ. ನೀನ್ ಯಾವ ಸೀಮೆ ಹಿಂದೂನೋ ನೀನು? ಒಂದು ಹೆಣ್ಮಗಳ ಪರವಾಗಿ ಒಬ್ಬ ಯುವಕ, ಮುಸ್ಲಿಂ ಯುವಕ ಮಾತಾಡ್ದ ಅಂದಿದ ತಕ್ಷಣ ಅವನ ಮೇಲೆ ಹರಿ ಆಯ್ತಾ ಇದೆಯಲ್ಲ ನಿನಗೆ. ತಲೆನಲ್ಲಿ ಬುದ್ಧಿ ಇದೆಯಾ, ಸಗಣಿ ಇದೆಯಾ ನಿನಗೆ? ಸಗಣಿ ಇದೆಯಾ ಹೇಳು ನಿನಗೆ?
ಏನೋ ದೊಡ್ಡದಾಗಿ ಬಂದ್ಬಿಡ್ತಾನಂತೆ ಇವನ್ ದೇವ್ರನ್ನ ರಕ್ಷಣೆ ಮಾಡಕ್ಕೆ. ಇವನ್ನೇ ಇವನಿಗೆ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಕಿರಿಕ್ ಕೀರ್ತಿ ಅಲ್ಲ ನೀನ್, ಕಿತ್ತೋದ್ ಕೀರ್ತಿ ಅಂತ ಗಟ್ಟಿಯಾಗಿ ಹೇಳ್ತೀನಿ. ಯಾವತ್ತೂ ನಿನ್ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ. ನೀನ್ ನನ್ ವಿರುದ್ಧವಾಗಿ ಒಂದ್ ಮೂರ್ನಾಲ್ಕು ವಿಡಿಯೋ ಮಾಡಿದ್ದೆ. ಅದ್ ಯಾವ್ದೋ ಟಿವಿ ಕಿತ್ತೋದ್ ವಿಕ್ರಮ ಚಾನಲ್ ಅಲ್ಲಿ ಕುತ್ಕೊಂಡು ಅವತ್ತು ಮಾತಾಡಿರ್ಲಿಲ್ಲ. ಇವತ್ ಮಾತಾಡ್ತಾ ಇದೀನಿ ನೋಡು. ಅವಳು ಯಾವಳೋ ಇನ್ನೊಬ್ಳು ಒಬ್ಳು ಇದಾಳಲ್ಲ, ತನ್ ಧರ್ಮಕ್ಕೆಲ್ಲ ನಾ ಗರ್ಕ ನಾ ಘಾಟ್ಕ ಅಂತ ಹೇಳ್ಕೊಂಡು ನಾನ್ ಸನಾತನಿ ಸನಾತನಿ ಅಂತ ಅವಳ ಜೊತೆ ಸೇರ್ಕೊಂಡು ಮಾತಾಡಿದ್ದಲ್ಲ. ಹಿಂದೂ ಆದವನ್ ಯಾವತ್ತೂ ಧೈರ್ಯ ತುಂಬ್ತಾನೆ, ಅದನ್ನ ತಿಳ್ಕೊ ಫಸ್ಟ್ ನೀನು. ನಿನ್ಗೇನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ನೀನ್ ಕಿತ್ತೋದ್ ಕೀರ್ತಿ ಕಣೋ, kirikkeerthi ಅಲ್ಲ. ಇನ್ಮೇಲೆ ಎಲ್ರೂನು ಹ್ಯಾಶ್ ಟ್ಯಾಗ್ ಹಾಕ್ಬಿಟ್ಟು ಬರೀರಿ ಅವನಿಗೆಲ್ಲ, ಕಿತ್ತೋದ್ ಕೀರ್ತಿ ಕಣೋ ನೀನು, kirikkeerthi ಅಲ್ಲ ಅಂತ. Thank you for watching this video. ಇದು ಆ ಕಿತ್ತೋದ್ ಕೀರ್ತಿ ರೀಚ್ ಆಗೋವರೆಗೂ ಶೇರ್ ಮಾಡ್ಕೊಳ್ರಪ್ಪ. ಲೋ kirikkeerthi, ನೀನ್ kirikkeerthi ಅಲ್ಲ ಕಣೋ ನೀನು, ಕಿತ್ತೋದ್ ಕೀರ್ತಿ ನೀನು. ಆ ಸಮೀರ್ ಅನ್ನೋ ಹುಡ್ಗನ್ ಬಗ್ಗೆ ಹೋಗಿ ವಿರುದ್ಧವಾಗಿ ಅವ್ನ್ ವಿರುದ್ಧವಾಗಿ ವಿಡಿಯೋ ಮಾಡ್ತೀಯಲ್ಲೋ, ಹೆಣ್ಮಕ್ಳ ಪರವಾಗಿ ನಿಂತಿದ್ದಾನ ಕಣೋ ಅವನು, ಹಿಂದೂ ಹೆಣ್ಮಕ್ಳ ಪರ ನಿಂತಿದ್ದಾನ ಅವನು. ನಿನ್ ಕಿತ್ತೋದ್ ಚಾನಲ್ ಅಲ್ಲಿ, ನಿನ್ ಕಿತ್ತೋದ್ ಗಂಟ್ಲಲ್ಲಿ ಯಾವತ್ತಾದ್ರೂ ಸೌಜನ್ಯ ಬಗ್ಗೆ ಒಂದ್ ವಿಡಿಯೋ ಮಾಡ್ಬಿಟ್ಟು ಸಪೋರ್ಟಿವ್ ಆಗಿ ಮಾತಾಡಿದ್ಯೇನೋ ನೀನು? ನೀನ್ ಕಂಡೋರ್ ಹೆಣ್ಮಕ್ಳು ಮನೆ ಮೇಲೆ ಕಲ್ಲೊಡಿಲಿ ಅಂತ ವಿಡಿಯೋ ಮಾಡಿರೋ ಅಂತ ಲೂಸು ನೀನು. ನನ್ ಬಾಯಲ್ಲಿ ಇನ್ನೂ ಸರಿಯಾಗಿ ಬಂದ್ಬಿಡತ್ತಾಯ್ತಾ? ನೀನೆಲ್ಲ ಒಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೇನೆ ನಾಲಾಯಕ್ಕು. ಆ ದೇವ್ರು ನಿನ್ ಜೀವನದಲ್ಲಿ ಚಿಲಿ ದಾಂಡು ಗೋಳಿ ಆಟ ಆಡ್ಬಿಟ್ಟವನೆ, ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿನಗೆ? ಆ ಭಗವಂತ ಇನ್ನೆಷ್ಟೋ ನಿನಗ್ ಬುದ್ಧಿ ಕಲ್ಸಕ್ಕಾಗತ್ತೆ? ನಿನ್ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ. ನಿನ್ ಮನೆ, ನಿನ್ನ ನಿನ್ ಜೀವನನ ಫಸ್ಟ್ ಆಫ್ ಆಲ್ ನಿನಗ್ ಬದುಕಕ್ಕೆ ಧೈರ್ಯ ಇಲ್ಲ, ಆ ಮಟ್ಟಕ್ಕೆ ಹೋಗಿದ್ದೆ ನೀನು. ಏನೋ ದೇವರು ಧೈರ್ಯ ಕೊಟ್ಟು ಒಂಚೂರು ಮೂರೊತ್ತು ಊಟ ಕೊಟ್ಟು ಒಂದ್ ಒಳ್ಳೆ ಫ್ಯಾಮಿಲಿ ಕೊಡ್ಲಿ ಅಂತ ಕೇಳ್ಕೊಂಡು ಬದುಕೋಣ ಅಂದಿರಾ, ಬೇರೆಯವ್ರ ಜೀವನದಲ್ಲಿ ಆಟ ಆಡೋದೇ ಆಗೋಯ್ತಲ್ಲೋ ನಿಂದು. ನನ್ನ ವಿರುದ್ಧ ಒಂದಷ್ಟು ವಿಡಿಯೋಸ್ ಮಾಡಾಕಿದ್ದೆ, ನಿನಗ್ ನೆಮ್ಮದಿ ಆಗ್ಲಿಲ್ಲ. ನೀವ್ ಹಿಂದೂನಾ ನೀವ್ ಹಿಂದೂನಾ ಅಂತ ಪ್ರಶ್ನೆ ಮಾಡಿದ್ದೆ. ನೀನ್ ಯಾವ ಸೀಮೆ ಹಿಂದೂನೋ ನೀನು? ಒಂದು ಹೆಣ್ಮಗಳ ಪರವಾಗಿ ಒಬ್ಬ ಯುವಕ, ಮುಸ್ಲಿಂ ಯುವಕ ಮಾತಾಡ್ದ ಅಂದಿದ ತಕ್ಷಣ ಅವನ ಮೇಲೆ ಹರಿ ಆಯ್ತಾ ಇದೆಯಲ್ಲ ನಿನಗೆ. ತಲೆನಲ್ಲಿ ಬುದ್ಧಿ ಇದೆಯಾ, ಸಗಣಿ ಇದೆಯಾ ನಿನಗೆ? ಸಗಣಿ ಇದೆಯಾ ಹೇಳು ನಿನಗೆ? ಏನೋ ದೊಡ್ಡದಾಗಿ ಬಂದ್ಬಿಡ್ತಾನಂತೆ ಇವನ್ ದೇವ್ರನ್ನ ರಕ್ಷಣೆ ಮಾಡಕ್ಕೆ. ಇವನ್ನೇ ಇವನಿಗೆ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ. kirikkeerthi ಅಲ್ಲ ನೀನ್, ಕಿತ್ತೋದ್ ಕೀರ್ತಿ ಅಂತ ಗಟ್ಟಿಯಾಗಿ ಹೇಳ್ತೀನಿ. ಯಾವತ್ತೂ ನಿನ್ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ. ನೀನ್ ನನ್ ವಿರುದ್ಧವಾಗಿ ಒಂದ್ ಮೂರ್ನಾಲ್ಕು ವಿಡಿಯೋ ಮಾಡಿದ್ದೆ. ಅದ್ ಯಾವ್ದೋ ಟಿವಿ ಕಿತ್ತೋದ್ ವಿಕ್ರಮ ಚಾನಲ್ ಅಲ್ಲಿ ಕುತ್ಕೊಂಡು ಅವತ್ತು ಮಾತಾಡಿರ್ಲಿಲ್ಲ. ಇವತ್ ಮಾತಾಡ್ತಾ ಇದೀನಿ ನೋಡು. ಅವಳು ಯಾವಳೋ ಇನ್ನೊಬ್ಳು ಒಬ್ಳು ಇದಾಳಲ್ಲ, ತನ್ ಧರ್ಮಕ್ಕೆಲ್ಲ ನಾ ಗರ್ಕ ನಾ ಘಾಟ್ಕ ಅಂತ ಹೇಳ್ಕೊಂಡು ನಾನ್ ಸನಾತನಿ ಸನಾತನಿ ಅಂತ ಅವಳ ಜೊತೆ ಸೇರ್ಕೊಂಡು ಮಾತಾಡಿದ್ದಲ್ಲ. ಹಿಂದೂ ಆದವನ್ ಯಾವತ್ತೂ ಧೈರ್ಯ ತುಂಬ್ತಾನೆ, ಅದನ್ನ ತಿಳ್ಕೊ ಫಸ್ಟ್ ನೀನು. ನಿನ್ಗೇನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ನೀನ್ ಕಿತ್ತೋದ್ ಕೀರ್ತಿ ಕಣೋ, kirikkeerthi ಅಲ್ಲ. ಇನ್ಮೇಲೆ ಎಲ್ರೂನು ಹ್ಯಾಶ್ ಟ್ಯಾಗ್ ಹಾಕ್ಬಿಟ್ಟು ಬರೀರಿ ಅವನಿಗೆಲ್ಲ, ಕಿತ್ತೋದ್ ಕೀರ್ತಿ ಕಣೋ ನೀನು, kirikkeerthi ಅಲ್ಲ ಅಂತ. Thank you for watching this video. ಇದು ಆ ಕಿತ್ತೋದ್ ಕೀರ್ತಿ ರೀಚ್ ಆಗೋವರೆಗೂ ಶೇರ್ ಮಾಡ್ಕೊಳ್ರಪ್ಪ.
ಲೋ kirikkeerthi, ನೀನ್ kirikkeerthi ಅಲ್ಲ ಕಣೋ, ನೀನು ಕಿತ್ತೋದ್ ಕೀರ್ತಿ ನೀನು. ಆ ಸಮೀರ್ ಅನ್ನೋ ಹುಡ್ಗನ್ ಬಗ್ಗೆ ಹೋಗಿ ವಿರುದ್ಧವಾಗಿ ಅವ್ನ್ ವಿರುದ್ಧವಾಗಿ ವಿಡಿಯೋ ಮಾಡ್ತೀಯಲ್ಲೋ, ಹೆಣ್ಮಕ್ಳ ಪರವಾಗಿ ನಿಂತಿದ್ದಾನ ಕಣೋ ಅವನು, ಹಿಂದೂ ಹೆಣ್ಮಕ್ಳ ಪರ ನಿಂತಿದ್ದಾನ ಅವನು. ನಿನ್ ಕಿತ್ತೋದ ಚಾನಲ್ ಅಲ್ಲಿ, ನಿನ್ ಕಿತ್ತೋದ್ ಗಂಟ್ಲಲ್ಲಿ ಯಾವತ್ತಾದ್ರೂ ಸೌಜನ್ಯ ಬಗ್ಗೆ ಒಂದ್ ವಿಡಿಯೋ ಮಾಡ್ಬಿಟ್ಟು ಸಪೋರ್ಟಿವ್ ಆಗಿ ಮಾತಾಡಿದ್ಯೇನೋ ನೀನು? ಆ ನೀನ್ ಕಂಡೋರ್ ಹೆಣ್ಮಕ್ಳು ಮನೆ ಮೇಲೆ ಕಲ್ಲೊಡಿಲಿ ಅಂತ ವಿಡಿಯೋ ಮಾಡಿರೋ ಅಂತ ಲೂಸು ನೀನು. ನನ್ನ ಬಾಯಲ್ಲಿ ಇನ್ನೂ ಸರಿಯಾಗಿ ಬಂದ್ಬಿಡತ್ತಾಯ್ತಾ? ನೀನೆಲ್ಲ ಒಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋದಕ್ಕೇನೆ ನಾಲಾಯಕ್ಕು. ಆ ದೇವ್ರ ನಿನ್ ಜೀವನದಲ್ಲಿ ಚಿಲಿ ದಾಂಡು ಗೋಳಿ ಆಟ ಆಡ್ಬಿಟ್ಟವನೆ, ಇನ್ನೂ ಬುದ್ಧಿ ಬಂದಿಲ್ವಲ್ಲೋ ನಿನಗೆ? ಆ ಭಗವಂತ ಇನ್ನೆಷ್ಟೋ ನಿನಗ್ ಬುದ್ಧಿ ಕಲ್ಸಕ್ಕಾಗತ್ತೆ? ನಿನ್ ಜೀವನನೇ ಅಲ್ಲೋಲ ಕಲ್ಲೋಲ ಆಗೋಗಿದೆ. ನಿನ್ ಮನೆ, ನಿನ್ನ ನಿನ್ ಜೀವನನ ಫಸ್ಟ್ ಆಫ್ ಆಲ್ ನಿನಗ್ ಬದುಕಕ್ಕೆ ಧೈರ್ಯ ಇಲ್ಲ, ಆ ಮಟ್ಟಕ್ಕೆ ಹೋಗಿದ್ದೆ ನೀನು. ಏನೋ ದೇವರು ಧೈರ್ಯ ಕೊಟ್ಟು ಒಂಚೂರು ಮೂರೊತ್ತು ಊಟ ಕೊಟ್ಟು ಒಂದ್ ಒಳ್ಳೆ ಫ್ಯಾಮಿಲಿ ಕೊಡ್ಲಿ ಅಂತ ಕೇಳ್ಕೊಂಡು ಬದುಕೋಣ ಅಂದಿರಾ. ಬೇರೆಯವ್ರ ಜೀವನದಲ್ಲಿ ಆಟ ಆಡೋದೇ ಆಗೋಯ್ತಲ್ಲೋ ನಿಂದು. ನನ್ನ ವಿರುದ್ಧ ಒಂದಷ್ಟು ವಿಡಿಯೋಸ್ ಮಾಡಾಕಿದ್ದೆ, ನಿನಗ್ ನೆಮ್ಮದಿ ಆಗ್ಲಿಲ್ಲ. ನೀವ್ ಹಿಂದೂನಾ ನೀವ್ ಹಿಂದೂನಾ ಅಂತ ಪ್ರಶ್ನೆ ಮಾಡಿದ್ದೆ. ನೀನ್ ಯಾವ ಸೀಮೆ ಹಿಂದೂನೋ ನೀನು? ಒಂದು ಹೆಣ್ಮಗಳ ಪರವಾಗಿ ಒಬ್ಬ ಯುವಕ, ಮುಸ್ಲಿಂ ಯುವಕ ಮಾತಾಡ್ದ ಅಂದಿದ ತಕ್ಷಣ ಅವನ ಮೇಲೆ ಹರಿ ಆಯ್ತಾ ಇದೆಯಲ್ಲ ನಿನಗೆ. ತಲೆನಲ್ಲಿ ಬುದ್ಧಿ ಇದೆಯಾ, ಸಗಣಿ ಇದೆಯಾ ನಿನಗೆ? ಸಗಣಿ ಇದೆಯಾ ಹೇಳು ನಿನಗೆ? ಏನೋ ದೊಡ್ಡದಾಗಿ ಬಂದ್ಬಿಡ್ತಾನಂತೆ ಇವನ್ ದೇವ್ರನ್ನ ರಕ್ಷಣೆ ಮಾಡಕ್ಕೆ. ಇವನ್ನೇ ಇವನಿಗೆ ರಕ್ಷಣೆ ಮಾಡ್ಕೊಳಕ್ ಆಗ್ತಾ ಇಲ್ಲ. kirikkeerthi ಅಲ್ಲ, ನೀನ್ ಕಿತ್ತೋದ್ ಕೀರ್ತಿ ಅಂತ ಗಟ್ಟಿಯಾಗಿ ಹೇಳ್ತೀನಿ. ಯಾವತ್ತೂ ನಿನ್ ಬಗ್ಗೆ ವಿಡಿಯೋ ಮಾಡಿರ್ಲಿಲ್ಲ. ನೀನ್ ನನ್ ವಿರುದ್ಧವಾಗಿ ಒಂದ್ ಮೂರ್ನಾಲ್ಕು ವಿಡಿಯೋ ಮಾಡಿದ್ದೆ. ಅದ್ ಯಾವ್ದೋ ಟಿವಿ ಕಿತ್ತೋದ್ ವಿಕ್ರಮ ಚಾನಲ್ ಅಲ್ಲಿ ಕುತ್ಕೊಂಡು ಅವತ್ತು ಮಾತಾಡಿರ್ಲಿಲ್ಲ. ಇವತ್ ಮಾತಾಡ್ತಾ ಇದೀನಿ ನೋಡು. ಅವಳು ಯಾವಳೋ ಇನ್ನೊಬ್ಳು ಒಬ್ಳು ಇದಾಳಲ್ಲ, ತನ್ ಧರ್ಮಕ್ಕೆಲ್ಲ ನಾ ಗರ್ಕ ನಾ ಘಾಟ್ಕ ಅಂತ ಹೇಳ್ಕೊಂಡು ನಾನ್ ಸನಾತನಿ ಸನಾತನಿ ಅಂತ ಅವಳ ಜೊತೆ ಸೇರ್ಕೊಂಡು ಮಾತಾಡಿದ್ದಲ್ಲ. ಹಿಂದೂ ಅದವನ್ ಯಾವತ್ತೂ ಧೈರ್ಯ ತುಂಬ್ತಾನೆ, ಅದನ್ನ ತಿಳ್ಕೊ ಫಸ್ಟ್ ನೀನು. ನಿನ್ಗೇನ್ ಹೇಳ್ಬೇಕು ಅಂತಾನೆ ಗೊತ್ತಾಗಲ್ಲ. ನೀನ್ ಕಿತ್ತೋದ್ ಕೀರ್ತಿ ಕಣೋ, kirikkeerthi ಅಲ್ಲ. ಇನ್ಮೇಲೆ ಎಲ್ರೂನು ಹ್ಯಾಶ್ ಟ್ಯಾಗ್ ಹಾಕ್ಬಿಟ್ಟು ಬರೀರಿ ಅವನಿಗೆಲ್ಲೋ, ಕಿತ್ತೋದ್ ಕೀರ್ತಿ ಕಣೋ ನೀನು, kirikkeerthi ಅಲ್ಲ ಅಂತ. Thank you for watching this video. ಇದು ಆ ಕಿತ್ತೋದ್ ಕೀರ್ತಿ ರೀಚ್ ಆಗೋವರೆಗೂ ಶೇರ್ ಮಾಡ್ಕೊಳ್ರಪ್ಪ.